ಡಿಸೆಂಬರ್ 3 ಮತ್ತು 4ರಂದು ಶಿರಸಿಯ ರಂಗಧಾಮದಲ್ಲಿ ನಡೆಯುತ್ತಿರುವ ಉತ್ತರ ಕನ್ನಡ ಜಿಲ್ಲಾ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆಯನ್ನು ಶಾಸಕರು ಹಾಗೂ ಸಮ್ಮೇಳನದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾದ ಭೀಮಣ್ಣ ನಾಯ್ಕ ಅವರು ಮಂಗಳವಾರ ತಹಶೀಲ್ದಾರ್ ಕಾರ್ಯಾಲಯದ ಸಭಾಭವನದಲ್ಲಿ ಬಿಡುಗಡೆಗೊಳಿಸಿದರು.
ನಡೀತಕ್ಕಂಥ ಈ ಸಮ್ಮೇಳನ ಬಹಳ ಅರ್ಥಪೂರ್ವಕವಾಗಿ ನಡೀಬೇಕು ಅನ್ನೋಂಥ ಉದ್ದೇಶ ನಮ್ಮ ನಿಮ್ಮೆಲ್ಲರೂ ಕೂಡ ಹೌದು. ಆ ನಿಟ್ಟಿನಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು. ಸಮ್ಮೇಳನ ಅಧ್ಯಕ್ಷ ಆಗಿರ್ಬೋದು, ಉದ್ಘಾಟಕರು ಆಗಿರ್ಬೋದು, ಇನ್ನು ರಾಜ್ಯ ಅಧ್ಯಕ್ಷ ಆಗಿರ್ಬೋದು, ಇದಕ್ಕೆ ಬರ್ತಕ್ಕಂಥ ಎಲ್ಲರನ್ನೂ ಕೂಡ ವ್ಯವಸ್ಥಿತವಾಗಿ ಆಹ್ವಾನ ಮಾಡ್ತಕ್ಕಂಥ ಜವಾಬ್ದಾರಿ ಕೆಲವರು ತಾವೆಲ್ಲರೂ ಕೂಡ ಬೇರೆ ಬೇರೆ ಆ ಜವಾಬ್ದಾರಿನ ಕೊಟ್ಟಿರ್ಬೋದು. ಆ ಬಂದಂಥ ಮಹನೀಯರು ಕೂಡ ಉಳ್ಕೊಳ್ತಾ ವ್ಯವಸ್ಥೆ ಎಲ್ಲೆಲ್ಲಿ ಮಾಡಿದ್ರಿ ಅನ್ನೋಂಥದ್ದನ್ನು ತಾವು ಹೇಳಿ, ಇನ್ನೂ ಹೆಚ್ಚಿನ ವ್ಯವಸ್ಥೆಯನ್ನು ಬೇಕಂದಾಗ ನಾನು ಸ್ವಲ್ಪ ರೂಮ್ಗಳನ್ನು ನಾನು ಕೊಡ್ತೀನಿ. ಯಾಕಂದ್ರೆ JSP ಆ ಜವಾಬ್ದಾರಿ ಕೊಟ್ಟಿದ್ರಿ, ತೊಂದರೆ ಇಲ್ಲ, ಆ ವ್ಯವಸ್ಥೆಯನ್ನು ಮಾಡಿನಂತೆ. ಇನ್ನು ಊಟದಲ್ಲಂತೂ ನಮ್ಮ ಸಿರ್ಸಿಗೆ ಬಂದಾಗ ಯಾರೇ ಬರಲಿ ಏನೇ ಬರಲಿ ಅತಿಥಿ ಸತ್ಕಾರ ಅನ್ನುವಂಥದ್ದು ಭಾಳ ವ್ಯವಸ್ಥಿತವಾಗಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಮಾಡಿರುವಂಥದ್ದು. ಹಾಗೆ ಇವತ್ತು ಎರಡು ದಿನವೂ ಕೂಡ ಬೆಳಗ್ಗೆ ತಿಂಡಿ ಇರ್ಬೋದು, ಮಧ್ಯಾಹ್ನದ ಊಟ ಇರ್ಬೋದು, ನಂತರದ ಟೀ ಇರ್ಬೋದು 4 ಗಂಟೆ 3 ಗಂಟೆ, ನಂತರದ ಸಾಯಂಕಾಲದ ಊಟ, ಮತ್ತು ಹಾಗೆ ಮಾರನೇ ದಿನವೂ ಕೂಡ. ಅದಕ್ಕೆ ಬೇಕಾದ ಮೆನು ಏನಾದ್ರು ಮೆನು ಮಾಡಿದ್ದಿದ್ರೆ ಅದನ್ನು ಸ್ವಲ್ಪ ಹೇಳಿ, ಅದೇನಾದ್ರು ಸರಿ ಇದ್ದರೆ ಸರಿ, ಏನೋ ಸ್ವಲ್ಪ ಚೇಂಜಸ್ ಇದ್ದರೆ ಮಾಡಿನಂತೆ. ಯಾಕಂದರೆ ಯಾವುದೇ ವಿಚಾರದಲ್ಲಿ ಊಟದಲ್ಲಿ ಅಂತೂ ಏನೂ ಕಾಂಪ್ರಮೈಸ್ ಆಗಬಾರ್ದು, ಒಳ್ಳೆ ಊಟವನ್ನು ಕೊಡ್ತಕ್ಕಂಥದ್ದು ಆಗಬೇಕಾಗತ್ತೆ. ಅದೇ ರೀತಿ ವಸತಿಯಲ್ಲೂ ಕೂಡ ತಾವೀಗ ಎಷ್ಟು ರೂಮ್ ಬೇಕನ್ನೋಂಥದ್ದು ಹೇಳಿದರೆ ಅಷ್ಟು ರೂಮನ್ನು IB ಇನ್ನೇನಾದ್ರು ಕಡಿಮೆ ಇದ್ದಲ್ಲಿ ಹೋಟೆಲ್ ಬೇಕಂದ್ರೆ ಹೇಳಿ, ನಾನು ಸ್ವಲ್ಪ ರೂಮನ್ನು ಮಾಡ್ಕೊಡ್ತೀನಿ. ನಾನು ನಮಗೆ ದುಡ್ಡೇನು ಕೊಡೋದು ಬೇಡ, AC ಅವರು ಅದು ತಹಸೀಲ್ದಾರ್ ದುಡ್ಡು ಕೊಡ್ತಾರೆ ಅಂತ ಅದೇನು ಇರಲಿ. ಆ ನಂತರದಲ್ಲಿ ವಾಹನ ವ್ಯವಸ್ಥೆಗಳು, ತಹಸೀಲ್ದಾರು, DSP ಅವರು ಹಲವಾರು ರೀತಿ ಕಾರ್ಯಕ್ರಮ ತಾವು ಮಾಡಿದ್ರಿ ನೀವು. ಈ ಕಾರ್ಯಕ್ರಮಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಒಂದಾಗಿರುವಂತಹದ್ದು ಆರ್ಥಿಕ ಸಂಪನ್ಮೂಲ. ಅದೆಷ್ಟು ಬರುತ್ತೆ, ಏನಾಗುತ್ತೆ ಅನ್ನೋಂಥದ್ದನ್ನು ಯಾರು ಅದ್ರ ಜವಾಬ್ದಾರಿ? ಅಲ್ಲ, ನಾನು ತಹಸೀಲ್ದಾರ್ ಕೇಳಿದೆ ನಾನು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.